ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೈನಿಕರ ಪಿತಾಮಹ, ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ 128ನೇ ಜಯಂತಿ ರಕ್ತದಾನ ಶಿಬಿರವನ್ನು ಮಂಡ್ಯದಲ್ಲಿರ್ತಕ್ಕಂತಹ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ. ಈ ಅಂಗವಾಗಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರನ್ನು ಕೂಡ ಕರೆಸ್ಕೊಂಡಿದ್ದಾರೆ. ಇದೊಂದು ಬಹಳ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಬಸಪ್ಪನವರನ್ನು ಕೂಡ ಆಹ್ವಾನ ಮಾಡಿದಂತಹ ಜೀವನದಾರಿ ಸಮಿತಿ ಟ್ರಸ್ಟ್ ಅವರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನು ಕೂಡ ನಮ್ಮ ಕಡೆಯಿಂದ ತಿಳಿಸ್ತಾ ಇದ್ದೀವಿ. ಸೊ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಅಂಬೇಡ್ಕರ್ ಭವನವನ್ನು ತಲುಪಿದ್ದಾರೆ. ಇದು ಬಹಳ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಭಗವಂತನ ಪಾದಕ್ಕೆ ಸಮಿತಿಯವರು ಕೂಡ ನಮಸ್ಕರಿಸಿ ಭಗವಂತನಿಗೆ ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಚುಕ್ಕದಾಗಿ ಅಲಂಕಾರವನ್ನು ಕೂಡ ಮಾಡಿದ್ದಾರೆ. ಬಸಪ್ಪನವರಿಗೆ ಇವತ್ತು ಸಿಂಪಲ್ ಅಲಂಕಾರ ಇದ್ರೂ ಕೂಡ ತುಂಬ ಸೊಗಸಾಗಿ ಕಾಣ್ತಾ ಇದ್ದಾರೆ. ಸೊ ಒಟ್ಟಿಗೆ ಜೀವನದಾರಿ ಟ್ರಸ್ಟ್ ಸಮಿತಿಯವರು ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಭಗವಂತನಿಗೆ ಮಾಲೆಯನ್ನು, ಅಂದರೆ ಹೂ ಮಾಲೆಯನ್ನು ಹಾಕುವ ಮುಖಾಂತರ ಒಂದು ಸ್ವಾಗತವನ್ನು ಕೂಡ ಬಯಸ್ತಿದ್ದಾರೆ. ಇವರೆಲ್ಲರಿಗೂ ಭಗವಂತ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಇವರ ಒಗ್ಗಟ್ಟು ಸದಾಕಾಲ ಹೀಗೆ ಇರಲಿ ಅಂತೇಳಿ ನಾವು ನೀವೆಲ್ಲರೂ ಕೂಡ ಒಟ್ಟಿಗೆ ಕೇಳ್ಕೊಳ್ಳೋಣ ಕಣ್ರಿ. ನೋಡ್ರಿ, ಜೀವನಧಾರೆ ಟ್ರಸ್ಟ್ ರೀ ಮಂಡ್ಯ, ಅದ್ರ ಕೆಳಗಡೆ ಲೈನ್ಸ್ ಇದೆ, ನೊಂದ ಮನಗಳ ಜೊತೆ ನಮ್ಮ ಹೆಜ್ಜೆ. ಬಹಳ ಖುಷಿಯಾಗತ್ತೆ ಕಣ್ರಿ ಈ ಒಂದು ಲೈನ್ಸ್ ನೋಡ್ತಾ ಇದ್ರೆ. ನಿಜವಾಗ್ಲೂ ಈಗ ಎಷ್ಟೋ ಟ್ರಸ್ಟ್ಗಳಿರ್ತದೆ, ಬಟ್ ಏನಂದರೆ ಒಂದೊಂದು ಟ್ರಸ್ಟಲ್ಲೂ ಕೂಡ ಅವರಿಗೆ ಏನೋ ಒಂದು ಇಷ್ಟ ಬಂದಂಥ ಒಂದು ನೇಮನ ಹಾಕ್ಕೊಂಡು ಅಥವಾ ದೇವರುಗಳನ್ನ ನೇಮನ ಹಾಕ್ಕೊಂಡು ಅಥವಾ ಏನೋ ಒಂದು ಟ್ರಸ್ಟ್ನ ನಡೆಸ್ತಾ ಇರ್ತಾರೆ. ಬಟ್ ಇವರು ಜೀವನಧಾರೆ ಟ್ರಸ್ಟು ಆ್ಯಂಡ್ ನೊಂದ ಮನಗಳ ಕಡೆ ನಮ್ಮ ಹೆಜ್ಜೆ ಅಂತ ಹೇಳ್ತಾರಲ್ಲ, ಅದು ಬಹಳ ಒಂದು ಅಮೋಘವಾದಂತಹ ಒಂದು ಪದ ಅಂತಲೇ ಹೇಳ್ಬೋದು. ಬಹಳ ಖುಷಿಯಾಗುತ್ತೆ. ಆ ಒಂದು ಟ್ರಸ್ಟ್ ಅವರೆಲ್ಲರೂ ಒಟ್ಟಿಗೆ ಸೇರಿ ಭಗವಂತನಿಗೆ ಪೂಜೆಯನ್ನು ಸಲ್ಲಿಸಿ ಭಗವಂತನ ಪಾದ ಕಮಲಗಳಿಗೆ ಹೂವುಗಳನ್ನು ಹಾಕುವ ಮುಖಾಂತರ ಸೊ ಅವರು ತಮ್ಮ ಭಕ್ತಿಯನ್ನು ಕೂಡ ಪ್ರದರ್ಶನ ಮಾಡಿದ್ದಾರೆ. ಎಲ್ಲರೂ ಕೂಡ ಕೈಯಲ್ಲಿ ಹೂವುಗಳನ್ನ ಇಟ್ಕೊಂಡು ಅಲ್ಲಿ ಹೂವನ್ನು ಹಾಕ್ತಾರೆ. ಯಾಕಂದರೆ ಅಲ್ಲಿ ಪೂಜೆ ಅವೆಲ್ಲ ಮಾಡಬೇಕೆ ಆಗಲ್ಲ, ಯಾಕೆಂದರೆ ಅದೊಂದು ಸಮಿತಿ ತುಂಬ ನೂರಾರು ಜನ ಸಾವಿರಾರು ಜನ ಸೇರಿರ್ತಾರೆ. ಸೊ ಎಲ್ಲರ ಕೈಲೂ ಒಂದು ಪೂಜೆಯನ್ನು ಮಾಡಿಸೋದು ಆವತ್ತಿನ ದಿನದಲ್ಲಿ ಬಹಳ ಕಷ್ಟ ಆಗಿರುತ್ತೆ. ಆದರೂ ಕೂಡ ಅವರು ಒಂದು ತಟ್ಟಿನಲ್ಲಿ ಕರ್ಪೂರವನ್ನೆಲ್ಲ ಇಟ್ಟು ಎಲ್ಲವನ್ನ ಪೂಜೆ ಮಾಡಿರ್ತಾರೆ. ಸೊ ಭಗವಂತನಿಗೆ ಯಾವ ರೀತಿ welcome ಮಾಡ್ತಾರೆ ಅಂದರೆ ನೋಡ್ರಿ, ನಮ್ಮ ಭಗವಂತ ನಡ್ಕೊಂಡು ಬರ್ತಾ ಇದ್ದರೆ ಆ ಹೂವನ್ನು ಎರಚುವ ಮುಖಾಂತರ ಆ ಹೂವಿನ ಸುರಿ ಮಳೆಯನ್ನೇ ಕೂಡ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಆ ಪಾದ ಕಮಲಗಳಿಗೆ ಪುಷ್ಪವನ್ನು ಕೂಡ ಹಾಕ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ರಿ, ಯಾರು ಕೂಡ ಮಾಡಿಲ್ಲ ಕಣ್ರಿ. ಇದೇ ಪ್ರಪ್ರಥಮ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರನ್ನು ಇಂತಹ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಂತಹ ಜೀವನಧಾರೆ ಸಮಿತಿಯವರಿಗೂ ಕೂಡ ನಾವೊಂದು ನಮಸ್ಕಾರಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬಹಳ ಖುಷಿ ಅಂತಲೇ ಹೇಳ್ಬೋದು. ಈ ಥರದೊಂದು ವಿಚಾರದಲ್ಲಿ ನಮ್ಮ ಭಗವಂತನ ಕರೆಸ್ಕೊಂಡಿದ್ದಾರೆ. ಇದೇ ಪ್ರಪ್ರಥಮ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ವಿಶ್ವದಲ್ಲಿಯೇ ಒಂದು ಸ್ಟೇಜನ್ನು ಹತ್ತಿದಂತಹ ಬಸವಪ್ಪ ಅಂದರೆ ನಮ್ಮ ಕರುನಾಡ ಕರುಣಾಮಯಿ ನಡೆದಾಡುವ ದೇವರು, ಕಣ್ಣಿಗೆ ಕಾಣುವ ಭಗವಂತ ಶ್ರೀ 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 ಭೂಮಿ ಸಿದ್ದೇಶ್ವರ ಬಸವಪ್ಪ ಕಣ್ರಿ. ನೋಡ್ರಿ, ನೀವೆಲ್ಲಾದರೂ ನೋಡ್ರಿ, ಸ್ಟೇಜನ್ನು ಕೂಡ ಇದೆ ನೋಡ್ರಿ ಯಾವ ಥರ ಸ್ಟೇಜನ್ನು ಹತ್ತಿದೆ ನೋಡ್ರಿ ನಮ್ಮ ಬಸವಪ್ಪನವರು. ಕೆಳಗಡೆ ನಿಂತು ಅಲ್ಲೇನು ಆಶೀರ್ವಾದ ಮಾಡಿಲ್ಲ. ಸೊ ನಮ್ಮ ಬಸವಪ್ಪನವರು ನಾನು ಕೂಡ ಸ್ಟೇಜನ್ನು ಹತ್ತೇ ಹತ್ತಿತೀನಿ ಅಂತ ಹೇಳ್ಬಿಟ್ಟು ನಮ್ಮ ಬಸವಪ್ಪನವರು ಸ್ಟೇಜನ್ನು ಕೂಡ ಹತ್ತಿ ಆ ಸ್ಟೇಜ್ನ ಅಲಂಕಾರವನ್ನು ಮಾಡಿದ್ರು ಕಣ್ರಿ. ಬಹಳ ಖುಷಿಯಾಯಿತು ಕಣ್ರಿ ನಮ್ಮ ಸ್ಟೇಜನ್ನು ಹತ್ತಿದಂಥ ನಮ್ಮ ಬಸವಪ್ಪನವ್ರಿಗೂ ಕೂಡ ಕೋಟಿ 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 ನಮಸ್ಕಾರಗಳನ್ನ ಕೂಡ ನಾವೆಲ್ಲರೂ ತಿಳಿಸೋಣ. ಸೊ ನರ್ಸ್ಗಳೆಲ್ಲರೂ ಕೂಡ ಆ ಒಂದು ಬೆಡ್ಡನ್ನು ಎಲ್ಲರೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಏಕೆಂದರೆ ರಕ್ತದಾನ ಮಾಡೋರು ಮಾಡ್ತಾರಲ್ವ, ಅವ್ರಿಗೆಲ್ಲ ಕೂಡ ಕುಂತ್ಕೊಂಡು ಬ್ಲಡ್ ಕೊಡೋಕ್ಕಾಗಲ್ಲ, ಮಲಗಿಸ್ಕೊಂಡೆ ಅವ್ರಿಗೆ ಕೊಡಬೇಕಂತೇಳಿ ಎಲ್ಲ ಸಿದ್ಧತೆಗಳನ್ನೂ ಕೂಡ ನಮ್ಮ ನರ್ಸ್ಗಳು, ಅಂದರೆ ವೈದ್ಯೋ ನಾರಾಯಣ ಅಂತ ಹೇಳ್ತಾರಲ್ವ, ಸೊ ಅಂದರೆ ನಮ್ಮ ಡಾಕ್ಟ್ರು, ನರ್ಸು, ಆಯಾಗಳು ಇವರೆಲ್ಲರೂ ಕೂಡ ದೇವರಿಗೆ ಸಮಾನ ಕಣ್ರಿ. ಆಹಾ, ನಮ್ಮ ಬಸವಪ್ಪನವರು ಕೂಲರ್ ಹತ್ರ ಹೋಗಿ ತಣ್ಣಗೆ ಗಾಳಿಯನ್ನು ತಗೊತಾ ಇದ್ದಾರೆ. ಎಲ್ಲರೂ ನೋಡ್ತಿದ್ದಾರೆ ನಮ್ಮ ಬಸವಪ್ಪನನ್ನು ನೋಡಿ ಎಷ್ಟು ಆಶ್ಚರ್ಯದಿಂದ ನೋಡ್ತಿದ್ದಾರೆ. ಏಕೆಂದರೆ ಇವರು ಎಷ್ಟೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ, ಎಷ್ಟೋ ರಕ್ತದಾನ ಶಿಬಿರಕ್ಕೆ ಹೋಗಿದ್ದಾರೆ. ಸೊ ಈ ಥರ ಎಲ್ಲೂ ಕರೆಸಿಲ್ಲ, ಈ ಥರ ಒಂದು ಕಾರ್ಯಕ್ರಮಕ್ಕೆ ಯಾವ ಬಸವಪ್ಪ ಆಗಲಿ ಯಾವ ದೇವರಾಗಲಿ ಬಂದಿರಲಿಲ್ಲ. ಸೊ ಏನು ಈ ಥರ ಎಲ್ಲ ಕರೆಸಿದಾರಲ್ಲ ಅಂತೇಳಿ ಒಂದು ಆಶ್ಚರ್ಯವನ್ನು ಕೂಡ ಪಡ್ತಾ ಇದ್ದಾರೆ ಎಲ್ಲರೂ ಕೂಡ. ನೋಡಿ ಕೈ ಕೊಟ್ಕೊಂಡು ಈ ಮೌನವಾಗಿ ಯಾವ ರೀತಿ ಅವರು ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಂತ ನೋಡ್ರಿ. ನಮ್ಮ ಬಸವಪ್ಪನವರು ಸ್ಟೇಜಿಂದ ಕೆಳಗಡೆನೂ ಕೂಡ ಇಳಿತಿದ್ದಾರೆ. ವಾವ್ ವಾವ್ ವಾವ್, ಇಂಥದ್ದೊಂದು ದೃಶ್ಯನ ನಾವು ನೋಡ್ತೀವಂತ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿರ್ಲಿಲ್ಲ. ನಮ್ಮ ಬಸವಪ್ಪನವರು ಸ್ಟೇಜ್ ಹತ್ತಿ ಆ ಸ್ಟೇಜನ್ನು ಹತ್ತಿ ಆ ಸ್ಟೇಜ್ಗೊಂದು ಕಳೆಯನ್ನು ಕೊಡ್ತಾರೆ ಅಂತಲೂ ಕೂಡ ನಾವು ಅಂದ್ಕೊಂಡಿರಲಿಲ್ಲ ಕಣ್ರಿ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳಬಹುದು. ಸೊ ಅಂದರೆ ರಕ್ತದಾನ ಮಹಾದಾನ. ಸೊ ರಕ್ತದಾನ ಮಾಡೋದ್ರಿಂದ ನಾವು ಹಲವಾರು ಜನರ ಪ್ರಾಣ ಉಳಿಸಬಹುದು. ಸೊ ಇನ್ನು ಮುಂದೆ ಏನೇನಾಯಿತು, ನಮ್ಮ ಬಸವಪ್ಪನವ್ರು ಅಲ್ಲಿ ಏನು ಮಾಡಿದ್ರು, ಯಾರ್ಯಾರು ಬಂದರು ಅನ್ನೋದೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, so welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನರ್ಸ್ ಮತ್ತು ಡಾಕ್ಟರ್ಸ್ಗಳು ಕೂಡ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ರೆಡಿಯಾಗಿ ಕಾಯ್ತಾ ಇದ್ದಾರೆ. ಸೊ ನಾವು ನೀವೆಲ್ಲರೂ ಹೋಗಬೇಕು. ಸೊ ರಕ್ತದಾನ ಮಾಡಿ ಪ್ರಾಣವನ್ನು ಉಳಿಸಬೇಕು. ಮೀಡಿಯಾದವರು ಕೂಡ ಕಾಯ್ತಾ ಇದ್ದಾರೆ. ಸೊ ಹಲವಾರು ಮೀಡಿಯಾದವರು ಕೂಡ ಬಂದಿದ್ದಾರೆ. ಬಸವಪ್ಪನವರು ಅಂಬೇಡ್ಕರ್ ಭವನದಿಂದ ಈಗ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಸುತ್ತಮುತ್ತ ಎಲ್ಲವನ್ನು ನೋಡಿಕೊಂಡು ಎಲ್ಲರಿಗೂ ಆಶೀರ್ವಾದವನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಭಗವಂತ ಆಶೀರ್ವಾದ ಮಾಡಿದ್ರು. ಸತತವಾಗಿ ಈ ಸೂರ್ಯಚಂದ್ರ ಇರೋವರೆಗೂ ಕೂಡ ಈ ಒಂದು ಪುಣ್ಯದ ಕೆಲಸವನ್ನು ಪುಣ್ಯಾತ್ಮರಿಂದನೇ ನಡೀಲಿ ಅಂತೇಳಿ ಆಶೀರ್ವಾದನ ಮಾಡಿ ಹೊರಗಡೆ ಬರ್ತಾರೆ. ಸೊ ಭಗವಂತನಿಗೆ ದೃಷ್ಟಿಯನ್ನು ತೆಗೆದು ತೆಂಗಿನಕಾಯಿ ಅಂದರೆ ಹೀಡಿಗಾಯಿನೂ ಕೂಡ ಹೊಡಿತಾರೆ ನೋಡಿ. ಪ್ರೆಸ್ ಮೀಟ್ ಅವರೆಲ್ಲ ಕಾಯ್ತಾ ಇದ್ದಾರೆ. ಸೊ ಫೋಟೋ ವೀಡಿಯೋ ಅಂತೂ ನಮ್ಮ ಬಸಪ್ಪನವರು ಫುಲ್ ಆ್ಯಂಡ್ ಫುಲ್ ಜೋಸ್. ಅವರಿಗೆ ಫೋಟೋ ವೀಡಿಯೋ ಅಂದರೆ ಬಹಳ ಇಷ್ಟ. ನಾವು ಹೇಗೆ ಒಂದು ಫೋಟೋ ವೀಡಿಯೋ ಅಂದರೆ ಯಥೇಚ್ಛವಾಗಿ ನಾವೊಂದು ಸೆಲ್ಫಿ ತೊಗೋತೀವೋ, ರೀಲ್ಸ್ ಮಾಡ್ತೀವಲ್ಲ, ಅದೇ ರೀತಿ ನಮ್ಮ ಬಸಪ್ಪನವ್ರಿಗೆ ಒಂದು ಫೋಟೋ ವೀಡಿಯೋ ಅಂದ್ರೂ ಕೂಡ ಅವ್ರಿಗೊಂಥರ ಖುಷಿ ಆಗತ್ತೆ.
ಸೊ ಬಸಪ್ಪನವ್ರಿಗೂ ಕೂಡ ಒಂದು ಮಲ್ಕೊಳ್ಳೋಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಜೀವನಧಾರೆ ಟ್ರಸ್ಟ್ ಅವರು. ನೋಡ್ರಿ ನೋಡ್ರಿ, ನಮ್ಮ ಭಾರತಾಂಬೆಯ ಮಕ್ಕಳು, ನಮ್ಮ ನಿಮ್ಮೆಲ್ಲರ ದೇವರು, ವೀರ ಯೋಧರು, ಸೈನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸೊ ಇವ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ನಾವು ತಿಳಿಸೋಣ. ಬಹಳ ಖುಷಿಯಾಗುತ್ತೆ ಕಣ್ರಿ. ಚಳಿ ಮಳೆ ಅಂದನೆ ಆ ಒಂದು ನಾವು ನೋಡ್ತಾ ಇರ್ತೀವಲ್ಲ, ಫೇಸ್ಬುಕ್ಕಲ್ಲಿ ಟಿವಿಗಳಲ್ಲೆಲ್ಲ ನೋಡಿರ್ತೀವಿ, ಅವರೆಷ್ಟು ಚಳೀಲೂ ಕೂಡ ಅಷ್ಟು ಹಿಮ ಇದ್ರೂ ಕೂಡ ನಮ್ಮೆಲ್ಲರೂ ಕಾಯ್ತಾ ಇದ್ದಾರೆ. ಇವರು ಗ್ರೇಟಲ್ಲಿ ಗ್ರೇಟ್ ಕಣ್ರಿ, ಇವರು ನಿಜವಾದ ಭಾರತಾಂಬೆಯ ಮಕ್ಕಳಂತಲೇ ಹೇಳಬಹುದು. ಇಲ್ಲಿ ಕೆಲವರು ರಕ್ತವನ್ನು ಕೊಡಲಿಕ್ಕೆ ರೆಡಿಯಾಗಿ ಕೊಡ್ತಾ ಇದ್ದಾರೆ. ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರ ಗುಡ್ಡಪ್ಪರಾದಂತಹ ಅಂದಾನಿ ಅಣ್ಣವರು ಕೂಡ ಬ್ಲಡ್ಡನ್ನು ಕೊಡ್ತಾ ಇದ್ದಾರೆ. ಸೊ ಇವ್ರಿಗೆ ಭಗವಂತ ಮತ್ತಷ್ಟು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನು ಮತ್ತಷ್ಟು ರಕ್ತವನ್ನು ಕೊಡಲಿಕ್ಕೆ ಇವರಲ್ಲಿ ಯಥೇಚ್ಛವಾದಂತಹ ರಕ್ತ ಇರಲಿ ಅಂತೇಳಿ ನಾವು ಕೇಳ್ಕೊಳ್ಳೋಣ. ಸೊ ಬಸಪ್ಪನವರ ಸೇವಕರಾದಂತಹ ಚಂದ್ರಶೇಖರ್ ಅವರು ಕೂಡ ಆ ರಕ್ತವನ್ನು ಕೂಡ ಕೊಡ್ತಾ ಇದ್ದಾರೆ. ಸೊ ಇವರೆಲ್ಲ ಹೇಳ್ತಾ ಇದ್ರು ಚಂದು ಅವರು, ನಾವು ಸೈನಿಕರಿಗೆ ಕೊಟ್ವಿ, ಅಲ್ಲಿಗೆ ಡೊನೇಟ್ ಮಾಡಿದ್ವಿ ಅಂತ ಹೇಳಿದ್ವಿ. ಎಲ್ಲಾದ್ರೇನ್ರಿ, ಎಲ್ಲಿ ಕೊಟ್ರು ಕೂಡ ಸೊ ನಮ್ಮ ಒಂದು ರಕ್ತ ಪ್ರಾಣ ಉಳಿಸಿಕ್ಕಷ್ಟೇ ಯೂಸ್ ಆಗುತ್ತೆ ಅಲ್ವಾ, ಅವರು ಇವರು ಅಂತೇನು ಭೇದ ಭಾವ ಬರಲ್ಲ. ಸೊ ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಶ್ರೀ ವರದರಾಜಸ್ವಾಮಿ ಸೂನ್ಗಳ್ಳಿಯವರ ಗುಡ್ಡಪ್ಪರಾದಂತಹ ದೇವರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಸ್ವತಃ ನಾನು ಬ್ಲಡ್ ಕೊಡ್ತೀನಿ ಅಂತೇಳಿ ಆ ಒಂದು ರಕ್ತದಾನವನ್ನು ಕೂಡ ಅವರು ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನ ನಾವು ತಿಳಿಸೋಣ. ಅವ್ರಿಗೂ ಕೂಡ ಭಗವಂತ ಮತ್ತಷ್ಟು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸೊ ಇಲ್ಲಿ ಯಾರೆಲ್ಲ ಬಂದು ಒಂದು ರಕ್ತದಾನವನ್ನು ಮಾಡಿದರೋ ಅವರೆಲ್ಲ ನಿಜಕ್ಕೂ ಪುಣ್ಯಾತ್ಮರು ಕಣ್ರಿ. ಆ ಪುಣ್ಯಾತ್ಮರಿಗೆ ಭಗವಂತ ಮತ್ತಷ್ಟು ಆಯುಸ್ಸು ಆರೋಗ್ಯ ಕೊಟ್ಟು ಸಕಲ ಸಿದ್ಧಿಗಳನ್ನ ಕೊಟ್ಟು ಅವ್ರು ಈ ಒಂದು ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಜೀವನಧಾರೆ ಟ್ರಸ್ಟ್ ಸಮಿತಿಯವರು ಈ ಮೂವರಿಗೂ ಕೂಡ ಒಂದು ಚಿಕ್ಕದಾದಂತಹ ಒಂದು ಸನ್ಮಾನವನ್ನು ಮಾಡಿ ಗೌರವವನ್ನು ಸಲ್ಲಿಸಿದ್ದಾರೆ. ಅವ್ರಿಗೂ ಕೂಡ, ಅವರೆಲ್ರಿಗೂ ಕೂಡ ನಮ್ಮ ಪರವಾಗಿ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಟ್ರಸ್ಟ್ ಸಮಿತಿಯಿಂದ ಅವ್ರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಗಳನ್ನು ತಿಳಿಸೋಣ ಕಣ್ರಿ. ನೋಡ್ರಿ, ರಕ್ತ ಕೊಡೋದಿಕ್ಕೆ ರಕ್ತದಾನ ಮಹಾದಾನ ಅಂತ ಹೇಳ್ಬಿಟ್ಟು ಯಾರು ಹಿಂದೆ ಮುಂದೆ ನೋಡಿಲ್ಲ ಕಣ್ರಿ, ನಾನು ಕೊಡ್ತೀನಿ ಅಂತ ಬಂದಿದ್ದಾರೆ. ಸೊ ಬೆಳಿಗ್ಗೆ ಜಾವ ಆದ್ರಿಂದ ಅಲ್ಪ ಸ್ವಲ್ಪ ಜನ ಅಷ್ಟೇ ಬರ್ತಿದ್ದಾರೆ. ಆಮೇಲೆ ನೋಡಿದ್ರೆ ಫುಲ್ ಆ್ಯಂಡ್ ಫುಲ್ಲು ರಶ್ ಆಗಿಬಿಟ್ಟಿರ್ತಾರೆ ಕಣ್ರಿ, ಜಾಗನೇ ಇರಲ್ಲ. ಸೊ ಇವರು ಕೂಡ ನರ್ಸ್ಗಳು ತಮ್ಮ ಕಾರ್ಯಗಳನ್ನು ಕೂಡ ಅದೇ ನಿಷ್ಠೆಯಿಂದ ಸಾಗಿಸ್ತಾ ಇದ್ದಾರೆ, ಬರ್ಕೊತಾ ಇದ್ದಾರೆ. ಸೊ ಏನೇನು ಅವ್ರದ್ದು ಏನು ಡ್ಯೂಟಿ ಇರತ್ತಲ್ಲ, ಅವ್ರ ಕರ್ತವ್ಯ ಏನಿರುತ್ತೆ ಅದನ್ನೆಲ್ಲ ಕೂಡ ನೋಡಿ ಲೇ ಹೆಣ್ಮಕ್ಳು ಕೂಡ ಬಂದಿದ್ದಾರೆ ಕಣ್ರಿ. ಹೆಣ್ಮಕ್ಳು ಕೂಡ ರಕ್ತವನ್ನು ಕೊಡ್ತಾ ಇದ್ದಾರೆ. ಬಹಳ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಏಕೆಂದರೆ ಎಷ್ಟೋ ಜನ ನೋಡಿ ಈ ಕಡೆ BPನೂ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲ ವ್ಯವಸ್ಥೆನೂ ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಕೆಲವರು ಭಯ ಪಡ್ತಾರೆ, ಬ್ಲಡ್ ಕೊಡಬೇಕಂತಂದರೆ ಹೆದರ್ಕೊಂತಾರೆ. ನೋಡ್ರಿ, ನಮ್ಮ ವೀರ ಯೋಧರು, ನಮ್ಮ ಸೈನಿಕರು ನಮ್ಮ ಬಸಪ್ಪನ ಜೊತೆ ಎಷ್ಟು ಖುಷಿಯಿಂದ ಒಂದು ವಿಡಿಯೋ ಫೋಟೋವನ್ನು ತೆಗೆಸ್ಕೊತಾ ಇದ್ದಾರೆ. ಇವರು ಡಾಕ್ಟರು. ಸೊ ಅವರು ಹೇಳ್ತಾ ಇದ್ದಾರೆ, ಸೊ ರಕ್ತದಾನ ಮಹಾದಾನ, ತುಂಬ ಶ್ರೇಷ್ಠವಾದದ್ದು. ನಾವು ಬದುಕಿರುವಾಗಲೇ ಕೊಡುವಂಥದ್ದು ರಕ್ತ ಮಾತ್ರ. ನಮ್ಮ ಸತ್ತ ಮೇಲೆ ನಮ್ಮ ಕಣ್ಣುಗಳಾಗಿರಬಹುದು, ನಮ್ಮ ಕಿಡ್ನಿಗಳಾಗಿರ್ಬೋದು, ನಮ್ಮ ಏನು ಉಪಯುಕ್ತವಾದಂಥದ್ದನ್ನ ನಾವು ಸತ್ತ ಮೇಲೆ ಕೊಡ್ತೀವಿ. ನಮ್ಮ ಬದುಕಿರುವಾಗ ಕೊಡುವಂಥದ್ದೇ ರಕ್ತದಾನ. ಸೊ ಎಲ್ಲರೂ ಕೂಡ ಸಹಕರಿಸಿ. ಅದರಿಂದ ಏನು ಯೂಸ್ ಏನು ಅಂತ ಅನಾರೋಗ್ಯ ಇರಲ್ಲ. ಸೊ ಆರೋಗ್ಯವಾಗೇ ಇರ್ತೀರಿ. ಎಷ್ಟೋ ಜನ ಭಯ ಪಡ್ತಾರಲ್ವ, ನಮ್ಮ ಆರೋಗ್ಯ ಸ್ಥಿತಿ ಏನಾಗುತ್ತೋ ಎತ್ತಾಗುತ್ತೋ ಅಂತ. ಖಂಡಿತವಾಗ್ಲೂ ಏನೂ ಆಗಲ್ಲ. ನೀವು ರಕ್ತ ಕೊಡೋದ್ರಿಂದ ನಿಮಗೆ ಮತ್ತಷ್ಟು ಆರೋಗ್ಯವಾಗಿರ್ತೀರ, ಹೊಸ ರಕ್ತ ಉತ್ಪತ್ತಿ ಆಗುತ್ತೆ ಅಂತೇಳಿ ಡಾಕ್ಟರ್ ಕೂಡ ತಿಳಿಸಿದ್ದಾರೆ. ಸೊ ನಾವು ಮೊದಲೇ ಹೇಳ್ದಾಗೆ ವೈದ್ಯೋ ನಾರಾಯಣ ಅಂತ ಹೇಳ್ತೀವಿ. ಸೊ ನಾವು ಯಾರು ನಂಬ್ತೀವೋ ಬಿಡ್ತೀವೋ, ಡಾಕ್ಟರ್ ಹತ್ರ ನಮ್ಮ ಪ್ರತಿ ಒಂದು ವಿಷಯವನ್ನು ಕೂಡ ನಾವು ಶೇರ್ ಮಾಡಿಕೊಂಡೇ ಮಾಡ್ಕೊತೀವಿ. ಸೊ ಇಲ್ಲಿ ನೋಡ್ರಿ, ಎಲ್ಲ ಶಾಲಾ ಕಾಲೇಜಿನ ಮಕ್ಕಳು ಕೂಡ ಬಂದಿದ್ದಾರೆ. ಬಹಳ ಖುಷಿಯಾಗುತ್ತಂತೆ. ಎಲ್ಲರೂ ಒಂದೇ ರೀತಿಯಲ್ಲಿ ಕಾಣಿಸ್ತಿದ್ದಾರೆ ಯೂನಿಫಾರ್ಮ್. ಅದಕ್ಕೆ ಹೇಳೋದು ಕಣ್ರಿ, ನಾವು ರಕ್ತದಾನ ಶಿಬಿರ ಮತ್ತು ಶಾಲಾ ಕಾಲೇಜುಗಳಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ದೇ ಒಟ್ಟಿಗೆ ಇರ್ತೀವಿ ನಾವು. ಅಲ್ಲಿ ನೋಡಿ, ಯೂನಿಫಾರ್ಮ್ ಎಲ್ಲರೂ ಒಂದೇ ಥರ ಇದ್ದಾರೆ. ಇಲ್ಲಿ ಬಡವ ಶ್ರೀಮಂತ ಅಂತಲೂ ಕೂಡ ಹೇಳಲ್ಲ. ಯಾಕೆಂದರೆ ಬಡವ್ರಿಗೂ ಒಂದೇ ಯೂನಿಫಾರ್ಮ್, ಶ್ರೀಮಂತರಿಗೂ ಒಂದೇ ಯೂನಿಫಾರ್ಮ್ ಕಣ್ರಿ. ರಕ್ತ ಕೊಡಬೇಕಾದ್ರೂ ಅಷ್ಟೇ, ಇವನು ಬಡವ್ರ ರಕ್ತ ಬೇಡ ಅಂತ ಹೇಳಲ್ಲ, ಇವನು ಶ್ರೀಮಂತರ ರಕ್ತ ಬೇಡ ಅಂತ ಹೇಳಲ್ಲ ಕಣ್ರಿ. ಇವೆರಡು ಜಾಗದಲ್ಲಿ ಕಣ್ರಿ ಯಾವುದೇ ರೀತಿ ಭೇದ ಭಾವ ಧರ್ಮ ಮತ್ತು ತಾರತಮ್ಯ ಜಗಳ ಇಲ್ದೇ ದಾನ ಮಾಡುವಂಥದ್ದು ಇವೆರಡು ಜಾಗದಲ್ಲಿ ಇರುತ್ತೆ ನೋಡ್ರಿ. ನಮ್ಮ ಯುವಕರು ಕೂಡ ಬರ್ತಿದ್ದಾರೆ. ಎಷ್ಟು ಸಾಲು ಸಾಲಾಗಿ ಯಾವ ರೀತಿ ಬರ್ತಿದೆ ನೋಡ್ರಿ ರಕ್ತ ಕೊಡಲಿಕ್ಕೆ. ಬಹಳ ಖುಷಿಯಾಗುತ್ತೆ ಕಣ್ರಿ ಇವರೆಲ್ರಿಗೂ. ಇವರೆಲ್ಲ ನಮ್ಮ ಯುವ ಪೀಳಿಗೆ ಕಣ್ರಿ, ಯುವ ಪ್ರಜೆಗಳು. ಅವ್ರಿಗೆಲ್ಲ ಆಯುಸ್ ಆರೋಗ್ಯ ಕೊಡಲಿ ಭಗವಂತ ಅಂತ ನಾನು ಕೇಳ್ಕೊತೀನಿ. ಸೊ ಇವು ಇವು ಈ ಒಂದು ಉದ್ಘಾಟನೆಗೆ ಸುಮಾರು ಹಲವಾರು ಗಣ್ಯ ವ್ಯಕ್ತಿಗಳು, ರಾಜಕಾರಣಿ ವ್ಯಕ್ತಿಗಳು ಆಗಮಿಸಿದ್ದಾರೆ. ಸೊ ಅವರು ಕೂಡ ಒಂದೆರಡು ಹಿತನುಡಿಗಳನ್ನು ಕೂಡ ಮಾತಾಡ್ತಿದ್ದಾರೆ. ಮೀಡಿಯಾದವರು ಕೂಡ ಎಷ್ಟು ಸುಮಾರು ಹಲವಾರು ಮೀಡಿಯಾದವರು ಕೂಡ ಬಂದಿದ್ದಾರೆ. ನಮ್ಮ ನೇತಾಜಿ ಅಂದರೆ ಸೈನಿಕರ ಪಿತಾಮಹ ಕಣ್ರಿ ಅವರು. ಸೊ ಈಗ ನಾವು ಹುಟ್ಟುಹಬ್ಬ ಅಂತ ಹೇಳಿದ್ರೆ ಸ್ವೀಟು, ಬುಕ್ಕು, ಪೆನ್ನು ಈ ಒಂದು ಇದು ಈ ಥರ ಕೊಡುವ ಮುಖಾಂತರ ಕೆಲವರು ಹುಟ್ಟುಹಬ್ಬವನ್ನು ಮಾಡ್ತಾರೆ ಕಣ್ರಿ. ನೋಡ್ರಿ, ಈ ನಮ್ಮ ನೇತಾಜಿಯವರ ಹುಟ್ಟುಹಬ್ಬವನ್ನು ರಕ್ತದಾನ ಮಾಡುವುದರ ಮುಖಾಂತರ, ಅಂದರೆ ಇದು ಚಿರಸ್ಥಾಯಿಯಾಗಿ ಉಳಿಬೇಕು ಅನ್ನೋದು ಎಲ್ಲರ ಆಶಯ ಆಗಿರತ್ತೆ ಕಣ್ರಿ. ಸೊ ಏಕೆ ಅಂತೇಳಿದರೆ ಇದರಿಂದ ಎಷ್ಟೋ ಜನರ ಪ್ರಾಣವನ್ನು ನಾವು ಉಳಿಸ್ಬೋದು. ಮೊದಲೇ ಅವರು ಡಾಕ್ಟರ್ ಹೇಳ್ತಾರೆ, ಸೊ ನಾವು ಬದುಕಿದಾಗ ಕೊಡುವಂಥದ್ದು ರಕ್ತ ಕಣ್ರಿ, ಅದು ಮಹಾದಾನ ಅಂತ ಹೇಳ್ತಿದ್ದಾರೆ ಅವರು. ಸೊ ಸತ್ತ ಮೇಲೆ ಕೊಡುವಂಥದ್ದು ನಮ್ಮ ಕಣ್ಣಿನ ದಾನ ಅಂತ ಹೇಳ್ತಾರೆ. ನಿಜ, ಆವಾಗ ನಮಗೆ ಗೊತ್ತಿರಲ್ಲ, ಈ ರೀತಿ ಕೊಟ್ಟರು ಕೂಡ ನಮ್ಮನ್ನು ಕೊಂಡಾಡಿದ್ರು ಹೊಗಳಿದ್ರು ಕೂಡ ನಮಗೇನೂ ಗೊತ್ತಾಗಲ್ಲ. ಸೊ ನಾವು ಬದುಕಿದಾಗ ರಕ್ತ ಕೊಟ್ಟರೆ ಎಲ್ಲೋ ನಮ್ಮ ಬ್ಲಡ್ಡು ಇನ್ನೊಬ್ಬರು ಮೈ ಮೇಲೆ ಸೇರಿದಾಗ ಅವರು ಜೀವಂತವಾಗಿರ್ತಾರಲ್ಲ, ಅದಕ್ಕಿಂತ ಪುಣ್ಯದ ಕೆಲಸ ನಮ್ಗೆ ಯಾಕ್ರಿ ಬೇಕು ನೋಡ್ರಿ. ನಾವು ಮನುಷ್ಯ ಅಂತ ಹುಟ್ಟಿದ ಮೇಲೆ ಬದುಕಿದ್ವಾಗ್ಲೂ ನಾವು ದಾನ ಮಾಡಬೇಕು, ಸತ್ತ ಮೇಲೂ ದಾನ ಮಾಡಬೇಕು ಕಣ್ರಿ. ಇದೇ ನಿಜವಾಗ್ಲೂ ಪುಣ್ಯದಂಥ ಕೆಲಸ, ನಮಗೆ ಕೋಟಿ ಪುಣ್ಯ ಬರುತ್ತೆ ಕಣ್ರಿ.
ಸೊ ಈ ಒಂದು ಕಾರ್ಯಕ್ರಮವನ್ನು ಮಂಡ್ಯದ ಜಿಲ್ಲಾಧಿಕಾರಿಗಳು, ಸೊ ರಾಜಕಾರಣಿಗಳು, ಹಲವಾರು ಗಣ್ಯ ವ್ಯಕ್ತಿಗಳು, ನಮ್ಮ ಭಾರತಾಂಬೆಯ ಮಡಿಲಲ್ಲಿ ಇರ್ತಕ್ಕಂತಹ ನಮ್ಮ ವೀರ ಸೈನಿಕರು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕರ್ನಾಟಕದ ಜನತೆಯ ಪರವಾಗಿ ನಾವೊಂದು ಹೃತ್ಪೂರ್ವಕವಾದಂತಹ ಒಂದು ಅಭಿಮಾನವನ್ನು ತಿಳಿಸೋಣ. ನೋಡಿ, ಎಲ್ಲರೂ ಸಾಲಾಗಿ ಬಂದು ರಕ್ತ ಕೊಡ್ತಿರ್ತಕ್ಕಂತಹ ಪುಣ್ಯಾತ್ಮರ ಒಂದು ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಿದ್ದಾರೆ. ಸೊ ಈ ಬ್ಲಡ್ ಕೊಟ್ಟಾದ್ಮೇಲೆ ಏನಿಲ್ಲ ಕಣ್ರಿ, ಒಂದು ಆಪಲ್ ತಿಂದ್ಬಿಟ್ರೆ ಸಾಕು, ಒಂದು ಜ್ಯೂಸ್ ಕುಡಿದ್ರೆ ಸಾಕು ಕಣ್ರಿ, ಸುಸ್ತೆಲ್ಲ ಕಡಿಮೆ ಆಗಿಬಿಟ್ಟಿರತ್ತೆ. ಹಂಗೂ ಏನಾದ್ರು ಸುಸ್ತಾಯಿತು ಅಂದರೆ ಒಂದು 5 ನಿಮಿಷ ರೆಸ್ಟ್ ಮಾಡಿದ್ರೆ ಸಾಕು, ಎಲ್ಲ ಸರಿ ಹೋಗುತ್ತೆ, ಏನೂ ಆಗಲ್ಲ ಕಣ್ರಿ. ಅಮ್ಮಮ್ಮ ಅಂದ್ರೂ ಅಟ್ಲೀಸ್ಟ್ ವರ್ಷದಲ್ಲಿ 2 ಬಾರಿ ಆದ್ರೂ ಒಂದು ಬ್ಲಡ್ ನಾವು ಕೊಡಲೇಬೇಕು ಕಣ್ರಿ. ನೋಡ್ರಿ, ನಮ್ಮ ಜೀವನಧಾರೆ ಟ್ರಸ್ಟ್ ಸಮಿತಿಯವರು ನಮ್ಮ ವೀರ ಯೋಧರಿಗೆ ಒಂದು ಪುಷ್ಪ ನಮನವನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಏಕೆಂದರೆ ಇವರು ಸೇವೆ ಮಾಡಿದ್ರೆ ತಪ್ಪೇನಿಲ್ಲ ಕಣ್ರಿ. ಯಾಕೆಂದರೆ ಭಾರತದ ಗಡಿಯಲ್ಲಿ ಇವರು ನಮ್ಮನ್ನು ಕಾಯ್ತಿದ್ದಾರೆ, ನಮ್ಮ ರಕ್ಷಣೆಗಾಗಿ ಇವ್ರು ನಿಂತಿರುವಾಗ ಇವರಿಗೆ ನಾವು ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಲ್ಲಿ ತಪ್ಪಿಲ್ಲ ಕಣ್ರಿ. ನಿಜವಾದ ದೇವರು ಅಂದರೆ ಇವರೇ ಕಣ್ರಿ, ಕಣ್ಣಿಗೆ ಕಾಣುವ ದೇವರು ಅಂದರೆ ಇವರೇ ಕಣ್ರಿ ನಮ್ಮ ಪಾಲಿಗೆ. ಸೊ ಇವ್ರಿಗೂ ಕೂಡ ಎಲ್ರಿಗೂ ಕೂಡ ಒಂದು ಸನ್ಮಾನವನ್ನು ಮಾಡ್ತಿದ್ದಾರೆ ಜೀವನಧಾರೆ ಟ್ರಸ್ಟ್ ಸಮಿತಿಯವರು ಕಣ್ರಿ. ಖುಷಿಯಾಗತ್ತೆ ನಮ್ಮ ವೀರ ಯೋಧರನ್ನು ನೋಡ್ತಾ ಇದ್ದರೆ, ಬಹಳ ಹೆಮ್ಮೆ ಅನಿಸುತ್ತೆ, ಬಹಳ ಖುಷಿಯಾಗುತ್ತೆ ಕಣ್ರಿ. ನಮ್ಮ ಮಡಿಕೇರಿ, ಕೊಡಗು ಈ ಸೈಡ್ ಕಂಡ್ರೆ ತುಂಬ ಮಕ್ಕಳು, ಒಬ್ಬೊಬ್ಬರೇ ಮಕ್ಕಳಾದರೂ ಕೂಡ ಒಬ್ಬ ಯೋಧನಾಗಿ ಮಾಡಬೇಕು ಅನ್ನೋದು ಅವರಲ್ಲಿ ಆಸೆ ಇರುತ್ತೆ. ಎಷ್ಟೋ ಜನ 3-4 ಮಕ್ಕಳಿರೋರು ಅವ್ರನ್ನ ಎಷ್ಟೋ ಭಯ ಇರುತ್ತೆ, ಅಯ್ಯೋ ಅಲ್ಲಿ ಏನಾಗ್ಬಿಡುತ್ತೋ ಏನೋ ಎತ್ತ ಅನ್ನೋದು ಭಯ ಇರುತ್ತೆ ಕಣ್ರಿ. ನನ್ನ ಒಬ್ಬ ಮಗ ಸೊ ಎಷ್ಟೋ ಜನರ ಜೀವವನ್ನು ಕಾಯ್ತಾ ಇದ್ದಾನೆ, ಭಾರತಾಂಬೆಯ ಮಗ ಆಗ್ತಾನೆ ಅಂತ ಹೇಳ್ಬಿಟ್ಟು ಕೂಡ ಎಷ್ಟೋ ಜನ ಮಕ್ಕಳನ್ನು ಕೂಡ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಈ ವೀರ ಯೋಧ ಟ್ರೈನಿಂಗ್ ಎಲ್ಲ ಕೊಟ್ಟು ಕಳಿಸ್ತಿದ್ದಾರೆ ನೋಡ್ರಿ. ನಮ್ಮ ವೀರ ಯೋಧರು, ಪೊಲೀಸವರು ಎಲ್ಲರೂ ಕೂಡ ಜೀವನಧಾರೆ ಟ್ರಸ್ಟ್ ಸಮಿತಿಯವರು ನಮ್ಮ ಬಸಪ್ಪನ ಜೊತೆ ಒಂದು ಫೋಟೋ, ಒಂದು ವಿಡಿಯೋನು ಕೂಡ ತೆಗೆಸ್ಕೊತಾ ಇದ್ದಾರೆ. ಸೊ ಅವರು ಪುಣ್ಯವಂತರು, ನಾವು ಪುಣ್ಯವಂತರು ಅಂತಲೇ ಹೇಳ್ಬೋದು. ನೋಡ್ರಿ ನೋಡ್ರಿ, ಈ ಒಂದು ಸುಂದರವಾದ ನೋಟವನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಕಣ್ರಿ. ನಾನು ಬರ್ತೀನಿ ಮತ್ತೊಂದು ವಿಡಿಯೋ.